ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ. ಸಸ್ಯಗಳಲ್ಲಿ ಎರಡು ರೀತಿಯಾಗಿ ಸಂತಾನೋತ್ಪತ್ತಿ ಕ್ರಿಯೆಯು ನಡೆಯುತ್ತದೆ. ಮೊದಲನೆಯದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಮತ್ತು ಎರಡನೆಯದು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ. ಈ ವಿಡಿಯೋದ ಪಾರ್ಟ್ 1ನಲ್ಲಿ ಸಸ್ಯದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳ ಬಗ್ಗೆ ಚರ್ಚಿಸಿದ್ದೇವೆ. ಈ ಭಾಗದಲ್ಲಿ ಸಸ್ಯದಲ್ಲಿ ನಡೆಯುವ ಲೈಂಗಿಕ ಕ್ರಿಯೆಯ ಸಂತಾನೋತ್ಪತ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ. ಸಸ್ಯದ ಲೈಂಗಿಕ ಸಂತಾನೋತ್ಪತ್ತಿಯ ಭಾಗ ಹೂವಾಗಿರುತ್ತದೆ. ಈ ಹೂವಿನಲ್ಲಿ ಪುರುಷ ಪ್ರಜನನ ಭಾಗ ಕೇಸರ ಸ್ಟೈಮನ್ ಆಗಿರುತ್ತದೆ. ಹೆಣ್ಣು ಪ್ರಜನನ ಭಾಗ ಶಲಾಕೆ ಆಗಿರುತ್ತದೆ. ಈ ಚಿತ್ರದಲ್ಲಿ ನೋಡಬಹುದು, ಇದು ಕೇಸರ, ಇದು ಪುರುಷ ಪ್ರಜನನ ಭಾಗವಾಗಿರುತ್ತದೆ. ಅದೇ ರೀತಿ ಈ ಶಲಾಕೆ ಇದು ಹೆಣ್ಣು ಪ್ರಜನನ ಭಾಗವಾಗಿರುತ್ತದೆ. ಕೇಸರದಲ್ಲಿರುವ ಪರಾಗಕೋಶಗಳು ಪುರುಷ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವ ಪರಾಗರೇಣುಗಳನ್ನು ಹೊಂದಿರುತ್ತವೆ. ಈ ಪರಾಗರೇಣುಗಳು ಕೇಸರದಲ್ಲಿರುವ ಪರಾಗಕೋಶದಲ್ಲಿರುತ್ತವೆ. ಇವು ಪುರುಷ ಲಿಂಗಾಣುಗಳನ್ನು ಅಂದರೆ ಮೇಲ್ ಗ್ಯಾಮೆಟ್ಸ್ಗಳನ್ನು ಉತ್ಪತ್ತಿ ಮಾಡುತ್ತವೆ. ಅದೇ ರೀತಿ ಶಲಾಕೆಯಲ್ಲಿರುವ ಹೆಣ್ಣು ಲಿಂಗಾಣುವು ಅಥವಾ ಅಂಡವು ಅಂಡಕದಲ್ಲಿ ಉತ್ಪತ್ತಿಯಾಗುತ್ತದೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಪುರುಷ ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗಗೊಂಡು ಯುಗ್ಮಜ ಉಂಟಾಗುತ್ತದೆ. ಇಲ್ಲಿ ಚಿತ್ರದಲ್ಲಿ ನೋಡಬಹುದು, ಈ ಪರಾಗಕೋಶದಲ್ಲಿರುವ ಪರಾಗರೇಣುಗಳು ಪುರುಷ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುತ್ತವೆ. ಅದೇ ರೀತಿ ಈ ಶಲಾಕೆಯಲ್ಲಿ ಅಂಡಾಶಯದಲ್ಲಿರುವ ಅಂಡಕಗಳಲ್ಲಿ ಹೆಣ್ಣು ಲಿಂಗಾಣುಗಳು ಉತ್ಪತ್ತಿಯಾಗುತ್ತವೆ. ಈ ಹೆಣ್ಣು ಮತ್ತು ಪುರುಷ ಲಿಂಗಾಣುಗಳು ಸಂಯೋಗಗೊಂಡು ಈ ಯುಗ್ಮಜವು ಉಂಟಾಗುತ್ತದೆ. ಇಲ್ಲಿ ಏಕಲಿಂಗಿ ಹೂಗಳು ಮತ್ತು ದ್ವಿಲಿಂಗಿ ಹೂಗಳು. ಕೇಸರ ಮತ್ತು ಶಲಾಕೆ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಮಾತ್ರ ಹೊಂದಿರುವ ಹೂಗಳಿಗೆ ಏಕಲಿಂಗಿ ಹೂಗಳು ಎನ್ನುವರು. ಹಾಗೆಯೇ ಕೇಸರ ಮತ್ತು ಶಲಾಕೆ ಎರಡನ್ನೂ ಹೊಂದಿರುವ ಹೂಗಳಿಗೆ ದ್ವಿಲಿಂಗಿ ಹೂಗಳು ಎನ್ನುವರು. ಪರಾಗಸ್ಪರ್ಶ. ಒಂದು ಹೂವಿನ ಕೇಸರದಿಂದ ಶಲಾಕಾಗ್ರಕ್ಕೆ ಪರಾಗವು ವರ್ಗಾವಣೆಯಾಗುವ ಪ್ರಕ್ರಿಯೆಗೆ ಪರಾಗಸ್ಪರ್ಶ ಎನ್ನುವರು. ಈ ಪರಾಗಸ್ಪರ್ಶದಲ್ಲಿ ಎರಡು ವಿಧಗಳಿವೆ. ಒಂದು ಸ್ವಕೀಯ ಪರಾಗಸ್ಪರ್ಶ, ಇನ್ನೊಂದು ಪರಕೀಯ ಪರಾಗಸ್ಪರ್ಶ.
ಒಂದು ವೇಳೆ ಅದೇ ಹೂವಿನ ಅಥವಾ ಅದೇ ಗಿಡದ ಮತ್ತೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗವು ಬೀಳುವ ಪ್ರಕ್ರಿಯೆಗೆ ಸ್ವಕೀಯ ಪರಾಗಸ್ಪರ್ಶ ಎನ್ನುವರು. ಒಂದು ಹೂವಿನ ಪರಾಗವು ಅದೇ ಜಾತಿಯ ಬೇರೊಂದು ಗಿಡದ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾಗುವ ಪ್ರಕ್ರಿಯೆಗೆ ಪರಕೀಯ ಪರಾಗಸ್ಪರ್ಶ ಎನ್ನುವರು. ನಿಷೇಚನ: ಲಿಂಗಾಣುಗಳು ಸಂಯೋಗಗೊಂಡು ಉಂಟಾಗುವ ಕೋಶವನ್ನು ಯುಗ್ಮಜ ಎನ್ನುವರು. ಈ ಯುಗ್ಮಜವನ್ನು ಉಂಟುಮಾಡಲು ಪುರುಷ ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗಗೊಳ್ಳುವ ಪ್ರಕ್ರಿಯೆಗೆ ನಿಷೇಚನ ಎನ್ನುವರು. ನಿಷೇಚನದ ನಂತರ ಹೂವಿನ ಉಳಿದೆಲ್ಲ ಭಾಗಗಳು ಉದುರಿಹೋಗಿ ಅಂಡಾಶಯ ಹಣ್ಣಾಗಿ ಬೆಳೆಯುತ್ತದೆ. ಬಲಿತ ಅಂಡಾಶಯವನ್ನು ಹಣ್ಣು ಎನ್ನುವರು. ಬೀಜಗಳು ಅಂಡಕಗಳಿಂದ ಬೆಳೆಯುತ್ತವೆ.